ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಹತ್ತರ ಸರ್.
ಓನರ್?
ಥರ್ಡ್ ಪಾರ್ಟಿ ಒಳಗೆ ಐತ್ರಿ ಸರ್, ತೋಳ ನಾಲ್ಕನೇದಾರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಎರಡು ಮೂವತ್ತು, ಇದು ನ- ಮೂವತ್ತೈದು ಆಗೈತೆ.
Tyre condition?
Tyre ಮೂರು ಮೂರು ರಿಮೈಂಡು, ಒಂದು ಆ- ಆ- ಇನ್ನೂ ಅರ್ಧ ಬಟನ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಹದಿನಾಲ್ಕರಿಂದ ಹದಿಮೂರು ತನಕ ಕೊಡುತ್ತಾರೆ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ಫುಲ್ ಕಂಡೀಷನ್.
ಏನೇನು ಹಾಕ್ಸಿದ್ರ ಗಾಡಿ ಒಳಗಡೆ?
ಟಿವಿ, ಉಪ್ಪರು.
ಹ್ಞೂ.
ಮತ್ತೆ ಏರ್ ಆರ್ನ.
ಹಾಂ.
ಹ್ಮ್, ಆಯ್ತು.
ಎಲ್ಲ ಬರ್ತದೆ?
ಹ್ಞೂ.
ಬಂಪರ್ ಎಲ್ಲ ಹಾಕ್ಸಿದ್ರಾ?
ಹಾ, ಬಂಪರ್ ಹಿಂದು ಮುಂದು.
ಹ್ಞೂ.
ಹ್ಮ್, ಆ ಥರ ಎಲ್ಲ ಇದೆ.
ಡೆಂಟೋ ಕ್ರಾಚಸ್ ಹತ್ರ ಏನಿಲ್ಲ?
ಎಲ್ಲಿ ಏನಿಲ್ಲ.
ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ತಾಳಿಕೋಟೆ.
ತಾಳಿಕೋಟೆ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ?
ತಾ- ತಾಳಿಕೋಟೆ ಹತ್ರ ಅಲ್ಲೇ ಲೋಕಲ್ ಅಂದ್ರ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಆರು ಇಪ್ಪತ್ತೇಳು ಸರ್.
ಆರು ಇಪ್ಪತ್ತು?
ಹ್ಞೂ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ನೋಡ್ಕೊಳ್ಳೋಣ ಸರ್, ಒಂದು ಐದು ಹತ್ತು ಸಾವಿರ ಕಮ್ಮಿ ಆಗ್ಬೋದು.
ಐದರಿಂದ ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ ಸರ್.
ಈಗ ಆರು ಇಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಎರಡು ಸಾವಿರದ ಹತ್ತರ ಮಾಡಲ್ಲ?
ಹ್ಞೂ.
ಓನರು?
ಥರ್ಡ್, ಇವತ್ತು ಏಳದವ್ರು ನಾಲ್ಕನೇದವರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ರನ್ನಿಂಗ್ನಲ್ಲಿದೆ, ಇನ್ನೂ ಒಂಬತ್ತು ತಿಂಗಳಿದೆ.
ಹ್ಞೂ ಹ್ಞೂ ಹ್ಞೂ
ಒಂಬತ್ತು ತಿಂಗಳಿದೆ.
ಹ್ಞೂ ಅರವತ್ತು ಫೈನಲ್ ಕೊಡ್ತೀರಾ?
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
Thank you.